ಫೈನಲಿ ಫಸ್ಟ್ನೇ ಫ್ಲೋರಿಂದ ಎರಡನೇ ಫ್ಲೋರಿಗೆ ಈಗ ನಾವು ಶೂಟಿಂಗ್. ಫೈನಲಿ ನಾವು ಕಲ್ಕಿ ಮೂವಿಗೆ ಬಂದಿದ್ದೀವಿ ಇವತ್ತು ಮೂವಿ ನೋಡೋಕ್ಕೆ. ಇದನ್ನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲೇ 10 ಗಂಟೆ ಆಗೈತೆ ನೋಡಿ, ಆಗಲೇ ಮಳೆ ಬರ್ತೈತೆ. ಇಲ್ಲಿ ಮೈಸೂರು ಮಸಾಲೆ ದೋಸೆ ಬಂದೈತೆ, ಅದ್ರ ಮೇಲೆ ಬೆಣ್ಣೆ ಕೊಟ್ಟಿದ್ದಾರೆ. Shriram, welcome back my YouTube channel. ಯಾರೆಲ್ಲ ಮೊದಲಾಗ ನಾನು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಇವತ್ತು ಯಾವುದೇ ಥರ ಶೂಟ್ ಇಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಸ್ವಲ್ಪ ದೂರ. ಅಲ್ಲಿ ಯಾವ ರೀತಿ ವೆದರ್ ಅಂತಲೇ ಹೇಳೋಕ್ಕಾಗ್ತಿಲ್ಲ. ಸ್ವಲ್ಪ ಈಗ ಮಳೆ ಇತ್ತು, ಬಿಸಿಲಿತ್ತು, ಈಗ ಆಲೇ ಫೋನೇ ಬರ್ತೈತೆ. ಹೇಳೋಕ್ಕೆ ಆಗೋದಿಲ್ಲ ವೆದರ್ ಹೆಂಗಿರುತ್ತೆ ಅಂತ. ಸೊ ಈಗ ಬಸ್ ಸ್ಟ್ಯಾಂಡ್ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಬ್ಯಾಗು ಏನು ತಗೋ ಹೋಗ್ದಂಗೆ ಮಾಮೂಲಿ ನಾರ್ಮಲಾಗಿ ಹೋಗ್ತಾ ಇದ್ದೀನಿ. ಫೈನಲಿ ಇವತ್ತು ವೀಡಿಯೋ ಏನು ಮಾಡೋಕ್ಕಾಗಿಲ್ಲ. ಸೊ ಈಗ ಮನೆಗೆ ಬಂದಿದ್ದೀನಿ. ಇವತ್ತು ಯಾವುದೋ ಒಂದು ಆಡಿಷನ್ ಇತ್ತು, ಕೃಷಿ ಯೋಗಿ ಅನ್ನೋದಕ್ಕೆ ಆಡಿಷನ್ ಕೊಡೋಕೆ ಹೋಗಿದ್ದೆ. ಸೊ ಅಲ್ಲಿ ಆಡಿಷನ್ ಕೊಟ್ಟು ಮಾಮೂಲಿ ಚೆನ್ನಾಗಿ ಕಂಟೆಂಟ್ ಇತ್ತು, ಒಂದು ಕಂಟೆಂಟ್ ಮಾಡಿಬಿಟ್ಟು ಹಾಗೆ ಬಂದೆ. ಸೊ ಈಗ ಮನೆಗೆ ಬಂದಿದ್ದೀನಿ. ಟೈಮ್ ಬಂದು ಆಲೇ ನೈಟ್ ಒಂದು 8 ಗಂಟೆ ಆಗೈತೆ, ಫುಲ್ ಎಲ್ಲ ಕತ್ತಲೆ ಆಗೈತೆ. ಸೊ ಈಗ ಬಂದಿದ್ದೀನಿ. ಈಗ ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ, ಬಾಯ್. ಅಲ್ಲಿ ರೆಡಿಯಾಗಿದ್ದೀನಿ. ಸೊ ಈಗ ಹೊರಗಡೆ ಹೋಗ್ತಾಯಿದ್ದೀನಿ, ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬರಬೇಕು. ಮುಖದಲ್ಲಿ ಜಾಸ್ತಿ ಪಿಂಪಲ್ಸ್ ಆಗೈತೆ, ಕ್ರೀಮ್ ತೊಗೊಂಡು ಬರಬೇಕು. ಕ್ರೀಮ್ ಮರ್ತ್ಕೊಂಡು ಬಂದಿದ್ದೀನಿ, ಇಲ್ಲಿ ತೊಗೊಳ್ಬೇಕು. ಬನ್ನಿ, ದೇವ್ರಿಗೆ ಕೈ ಮುಗ್ದೆ, ಹಂಗೆ ಕೈ ಮುಗಿದ್ಬಿಟ್ಟು ಈಗ ಹೋಗ್ತಾಯಿದ್ದೀನಿ. ಬನ್ನಿ, ಲೈಟ್ ಆಫ್ ಮಾಡಬೇಕು. ಕಣ್ಣು ಲೈಟ್ ಇರಲಿ. ಈಗ ಹೋಗಬೇಕು. ಇವತ್ತು ಬೇಗ ಬಂದಿದ್ದೀನಿ ನೋಡಿ, ಇನ್ನೂ ಮಕ್ಕಳೆಲ್ಲ ಆಟ ಆಡ್ತವ್ರೆ. ಇನ್ನೂ ತುಂಬ ಬೇಗ ಬಂದಿದ್ದೆ ಇವತ್ತು. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಅಣ್ಣ ಬರೋದು ಲೇಟು, 11 ಗಂಟೆಗೆ. ಉಪ್ಪು ಹುಡುಗ ಬರೀತೈತೆ. ಅಂಗಡಿ ಇನ್ನೂ ಅಷ್ಟು ದೂರ ಐತೆ, ಮೆಡಿಕಲ್ ಶಾಪ್ಗೆ ಹೋಗಬೇಕು. ಬನ್ನಿ ಹೋಗೋಣ ಮೆಡಿಕಲ್ ಶಾಪ್ಗೆ. ಇದು ನೇರಳೆ ಮರ, ಇಲ್ಲಿ ಎಲ್ಲ ಉದ್ರೋೈತೆ. ಬೆಳಗ್ಗೆ ಮಕ್ಕಳು ಹೋಗ್ಬೇಕಾದ್ರೆ ಕೀಳ್ತಾಯಿದ್ರು. ಫೈನಲಿ ಇದು ಕೆಂಡ ಸಂಪಿಗೆ ಅನ್ನೋ ಸೀರಿಯಲ್ಗೆ ಹೋಗಿದ್ದೆ ಇವತ್ತು. ಒಂದು ಹಾಸ್ಪಿಟ್ಲ್ ಸೀನ್ ಇತ್ತು, ಸೊ ಅಲ್ಲಿಗೆ ಹೋಗಿದ್ದೆ. ಇವತ್ತು ನಾವು ಆಸ್ಪತ್ರೆಗೆ ಅಂತ ಶೂಟಿಗೆ ಬಂದಿದ್ದೀವಿ. ಕೆಂಡ ಸಂಪಿಗೆ ಅನ್ನೋಂಥ ಒಂದು ಸೀರಿಯಲ್ ಶೂಟಿಗೆ ಬಂದಿದ್ದೀವಿ. ಇವತ್ತು ಹಾಸ್ಪಿಟ್ಲು ಸೀನ್ ಐತೆ. ಸೊ ನಾನು ಹಾಸ್ಪಿಟ್ಲ್ ಡ್ರೆಸ್ ಹಾಕೊಂಡಿದ್ದೀನಿ, ತೋರ್ಸೋಕ್ಕಾಗ್ತಿಲ್ಲ ಸೆಲ್ಫಿಲಿ. ನೋಡಿ ಅಲ್ಲಿ ನಡೀತೈತೆ ಶೂಟಿಂಗು.
ಅಲ್ಲಿ ನೋಡಿ, ದೊಡ್ಡಣ್ಣವ್ರು ಕೂತಿದ್ದಾರೆ. ಎಲ್ಲ ನಡೀತೈತೆ ಈಗ. ಸೊ ಈಗ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆಲ್ಲ ಓಡಾಡಿಸ್ತವ್ರೆ ಈಗ. ಹಾಸ್ಪಿಟ್ಲದಲ್ವ ಇವತ್ತು ಸೀನು. ಇಲ್ಲಿ ನಾವು ಬಂದಿರೋ ಆಸ್ಪತ್ರೆ ಇದೆ ಇವತ್ತು. ಇವತ್ತಿನ ಶೂಟ್ ಇಲ್ಲೇ ನಡೀತಿರೋದು. ಸೊ ನಮಗೂ ಇದೇ ಥರ ಬಟ್ಟೆ ಕೊಟ್ಟಿದ್ದಾರೆ ನೋಡಿ. ಫೈನಲ್ ಇದೇ ಆಸ್ಪತ್ರೆ ಇವತ್ತು ನಾವು ಬಂದಿರೋದು ಶೂಟಿಂಗ್ಗೆ ಅಂತ. ಇದು ಯಾವ ಶೂಟಿಂಗ್ ಅಂದರೆ ಸೀರಿಯಲ್ ಶೂಟಿಂಗು. ಫೈನಲ್ ಈಗ ಫಸ್ಟ್ನೇ ಫ್ಲೋರಲ್ಲೆಲ್ಲ ಶೂಟ್ ಮುಗಿದು ಈಗ ಎರಡನೇ ಫ್ಲೋರಿಗೆ ಬಂದಿದ್ವಿ. ಇಲ್ಲೊಂದು ಶೂಟ್ ಐತೆ. ಸೊ ಇವ್ರು ನನ್ನ ಫ್ರೆಂಡ್. ಈಗ ಶೂಟ್ಗೆಲ್ಲ ಹೋಗ್ಬೇಕು. ಈಗ ನಮ್ಮಿಬ್ರದ್ದು ಶೂಟ್ ಐತೆ. ಸೊ ಈಗ ಶೂಟ್ ಮುಗಿಸ್ಕೊಂಡು ಬರ್ತೀವಿ. ಅಲ್ಲಿ ತನಕ ಎಲ್ಲೂ ಸ್ಕಿಪ್ ಮಾಡ್ದಾನೆ ವಿಡಿಯೋ ನೋಡ್ತಾ ಇರಿ. ಇವತ್ತಿನ ಕಾಸ್ಟ್ಯೂಮ್ ನಮಗಿದು ವಾರ್ಡನ್ ಸಿಸ್ಟರ್ ಆಗಿ ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದಾರೆ ಇವತ್ತು ಕೆಂಡ ಸಂಪಿಗೆ ಸೀರಿಯಲ್ ನೋಡಿ. ಇದು ನನ್ನ ಫ್ರೆಂಡ್ದು ಔಟ್ಫಿಟ್ಟು. ಈಗ ನನ್ನದನ್ನ ತೋರಿಸ್ತಾನೆ ಹಂಗೇನೆ. ಫೈನಲಿ ಶೂಟಿಂಗಿಂದ ಈಗ ತಾನೇ ಜಸ್ಟ್ ಬಂದೆ ಶೂಟ್ ಮುಗಿಸ್ಕೊಂಡು. ಟೈಮ್ ಬಂದು 7 ಗಂಟೆ. ಇವತ್ತೇ ಬೇಗ ಬಂದಿರೋದು. ಯಾವಾಗಲೂ ನೈಟ್ 12 ಗಂಟೆಗೆ ಬರ್ತಿದ್ದೆ, ಇವತ್ತು ಬೇಗ ಬಂದಿದ್ದೀನಿ. ಸೊ ಪಾರ್ಸಲ್ ತೊಗೊಬಂದಿದ್ದೀನಿ ತಿಂಡಿನ, ಊಟನ ಪಾರ್ಸಲ್ ತೊಗೊಬಂದಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿ ಮತ್ತು ಬಟ್ಟೆ ಚೇಂಜ್ ಮಾಡಿಕೊಂಡು ಸಿಗ್ತೀನಿ. ಬಾಯ್. ಫೈನಲಿ ಡ್ರೆಸ್ ಚೇಂಜ್ ಎಲ್ಲ ಆಗದೆ ಈಗ ಫ್ರೆಶ್ ಅಪ್ ಆಗಿ ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ಈಗ ನಾನು ಅಂಗಡಿ ಕಡೆಗೆ ಹೋಗ್ತಿದ್ದೀನಿ, ಸ್ವಲ್ಪ ಆಚೆ ಕಡೆ ತಿರ್ಗಾಡ್ಕೊಬರೋಕ್ಕೆ. ಯಾಕಂದರೆ ತಲೆನೋವು ಮತ್ತು ವಿಕ್ಸ್ ತೊಗೊಬರ್ಬೇಕು. ಸ್ವಲ್ಪ ತಲೆನೋವು ಹೋಗ್ತೈತೆ, ಟ್ರಾಫಿಕ್ ಜಾಮ್ ಅಲ್ವಾ, ಸ್ವಲ್ಪ ತಲೆನೋವು ಹೋಗ್ತೈತೆ. ಅದಕ್ಕೋಸ್ಕರ ಈಗ ಅಂಗಡಿಗಾಗಿ ತಿರ್ಗಾಡ್ಕೊಬರೋಕೆ ಹೋಗ್ತಾಯಿದ್ದೀನಿ. ಬನ್ನಿ. ಈಗ ತಗೋಬೇಕು. ಫುಲ್ ತಲೆನೋವು, ಟ್ರಾಫಿಕ್ ಅಲ್ವಾ, ಸೊ ಅದಕ್ಕೋಸ್ಕರ ಇನ್ನು 9 ಗಂಟೆ ಮೇಲೆ ಆಗೋದ್ರೆ ಬೇಗ ಹಾಕ್ಬಿಡ್ತಾರೆ. ಜಲ್ದಿ ಜಲ್ದಿ ಹೋಗಬೇಕು. ಹೋಗ್ತಾ ಇದ್ದೀನಿ. ಮಳೆ ಬರೋ ವಾತಾವರಣ ಐತೆ, ಸ್ವಲ್ಪ ಸ್ವಲ್ಪ ಫೋನೇ ಬರ್ತೈತೆ. ಯಾರೆಲ್ಲ ನಂದು ವೀಡಿಯೋ ನೋಡಿಲ್ಲ ಹೋದ ಬ್ಲಾಗು, ದಯಮಾಡಿ ಹೋಗಿ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಿದ್ದೀನಿ. ಆ ವೀಡಿಯೋ ತುಂಬ ಚೆನ್ನಾಗಿ ಬಂದೈತೆ ಮಹಾನಟಿದು. ಯಾರೆಲ್ಲ ನೋಡಿಲ್ಲ ದಯಮಾಡಿ ಹೋಗಿ ನೋಡಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಬನ್ನಿ, ಈಗ ಅಂಗಡಿ ಹತ್ರ ಹೋಗ್ತಾಯಿದ್ದೀನಿ. ಇಂದ ಮಸಾಲೆ ದೋಸೆ ತಂದಿದ್ದೆ. ಸೊ ತಿಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಬೆಳಗ್ಗೆ ಶೂಟ್ ಇದ್ದರೆ ಹೋಗ್ಬೇಕಿಲ್ಲ ಅಂದರೆ ರೆಸ್ಟಲ್ಲಿ ಇರ್ತೀನಿ. ನಾನು ತುಂಬ ದಿನದಿಂದ ನಿದ್ದೆನೇ ಇಲ್ಲ, ಒಂದು ವಾರ ಆಯಿತು ಸರಿಯಾಗಿ ನಿದ್ದೆ ಮಾಡಿ. ಈಗ ಈ ದೋಸೆ ತಿಂದು ಮಲ್ಕೋತೀನಿ. ಮಸಾಲೆ ದೋಸೆ ತಂದಿದ್ದೀನಿ. ಇದನ್ನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಆಲೇ 10 ಗಂಟೆ ಆಗೈತೆ ನೋಡಿ. ಆಗಲೇ ಮಳೆ ಬರ್ತೈತೆ ಬೆಂಗಳೂರಲ್ಲಿ. ಸೊ ಈಗ ತಿಂಡಿ ತಿಂದು ಹಾಗೆ ಆಚೆ ಬಂದೆ. ಇವತ್ತು ಯಾವುದೇ ಥರ ಶೂಟ್ ಇಲ್ಲ, ನಾಳೆ ಐತೆ ಶೂಟು. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ದೀನಿ ಸಿಟಿಗೆ ಅಂತ ಸುಮ್ಮನೆ ಹಾಗೆ. ಸೊ ನೋಡಿ, ಆಲೇ 10 ಗಂಟೆಯಲ್ಲೂ ಮಳೆ ಬರ್ತೈತೆ. ಆಲೇ ವೆದರ್ ಹೇಳೋಕ್ಕಾಗ್ತಿಲ್ಲ ಬೆಂಗಳೂರ್ಗ. ಸೊ ಬನ್ನಿ, ಇವತ್ತಿನ ವೀಡಿಯೋ, ನೆನ್ನೆ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ. ಮಳೆ ಹನೀತೈತೆ ಇಲ್ಲಿ, ಮಳೆ ಹನೀತೈತೆ ಆಗಲೇ. ನೋಡಿ ವೆದರ್ ಹೆಂಗೈತೆ ಬೆಂಗಳೂರ್ದು.
ಫುಲ್ಲು ಮಳೆ, ಆಲೆ ಮೋಡಗಳು, ಮೋಡ ಆಗೈತೆ, ಮಳೆ ಮೋಡ ಆಗೈತೆ ನೋಡಿ. ಸ್ವಲ್ಪ ಸ್ವಲ್ಪ ಬರ್ತೈತೆ ಇಲ್ಲಿ ಕೆಳಗಡೆ. ಹೇಳೋಕ್ಕಾಗೋದಿಲ್ಲ ಬೆಂಗಳೂರು ವೆದರ್ ಹೆಂಗಿರುತ್ತೆ ಅಂತ. ಬನ್ನಿ, ಇವತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಈಗ ನಾನು ರೆಡಿಯಾಗಿದ್ದೀನಿ, ಹೊರಗಡೆ ಹೋಗ್ತಿದ್ದೀನಿ. ಅಣ್ಣನೂ ಡ್ಯೂಟಿಗೆ ಹೋದ ಈಗ ಬಂದು. ಸೊ ಅವ್ನು ಬರೋದಿನ ನೈಟು 10 ಗಂಟೆ ಇಲ್ಲ 11 ಗಂಟೆ ಆಗುತ್ತೆ. ಸೊ ಈಗ ನಾನು ರೆಡಿಯಾಗಿದ್ದೀನಿ. ಸೊ ಈಗ ಹೊರಗಡೆ ಹೋಗ್ತಾಯಿದ್ದೀನಿ, ಬನ್ನಿ. ನನಗಷ್ಟೇ ಕೊಡುವಾಗ ಪಾಠ. ಟೈಮ್ ಬಂದು ಆಲೇ 1 ಗಂಟೆ ಆಗೈತೆ. ಸೊ ಹೊರಗಡೆ ಹೋಗ್ಬೇಕೀಗ. ಅಷ್ಟೇ ನೀನು ಸ್ಲಿಪ್ಪರ್ ಹಾಕಿ ಹೋಗ್ತೀನಿ, ಶೂ ಎಲ್ಲ ಹಾಕೊಂಡು ಹೋಗೋದಿಲ್ಲ. ಮೊದಲು ಬೀಗ ಹಾಕೋಣ. ಹೃದಯ. ನಾನು ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಫೈನಲಿ ಮಧ್ಯಾಹ್ನ ಊಟಕ್ಕೆ ಅಂತ ಹೋಗಿದ್ದು. ಅಲ್ಲಿ ಮಸಾಲೆ ದೋಸೆ ತಗೊಳ್ಳೋದು ಅಂತ ಹೋಗಿದ್ದು. ಅದು ಮಸಾಲೆ ದೋಸೆಯಲ್ಲಿ ವೆರೈಟಿ ಮಸಾಲೆ ದೋಸೆ ಇದ್ದು, ಪನ್ನೀರ್ ಮಸಾಲೆ ದೋಸೆ, ಮೈಸೂರು ಮಸಾಲೆ ದೋಸೆ, ತುಂಬ ಥರದ ಮಸಾಲೆ ದೋಸೆಗಳಿದ್ದು. ಅದರಲ್ಲಿ ನಾವು ಮೈಸೂರು ಮಸಾಲೆ ದೋಸೆ ಮತ್ತು ಪನ್ನೀರ್ ಮಸಾಲೆ ದೋಸೆನ ಆರ್ಡ್ರ್ ಮಾಡ್ದೋ. ಸೊ ಅವ್ರು ಮಾಡ್ತಾಯಿದ್ರು, ಅದನ್ನ ನೋಡ್ತಾ ಇದ್ದೋ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ. ಅಲ್ಲಿ ಮೈಸೂರು ಮಸಾಲೆ ದೋಸೆ ಬಂದೈತೆ, ಅದ್ರ ಮೇಲೆ ಬೆಣ್ಣೆ ಕೊಟ್ಟಿದ್ದಾರೆ. ಫೈನಲಿ ಊಟ ಎಲ್ಲ ಆಯಿತು. ಅಲ್ಲಿ ಮಸಾಲೆ ದೋಸೆಗಳು ನೋಡೋಕೆ ಹೋಗಿದೆ, ಎಷ್ಟೊಂಥರ ವೆರೈಟಿ ಮಸಾಲೆ ದೋಸೆ ಇತ್ತು ಅಂತ ನೋಡಿ. 30 ರೂಪಾಯಿಗೆ ಇಷ್ಟೇ ಕೊಟ್ಟಿರೋದಿಲ್ಲಿ ಸಿಟಿ ಕಡೆ ನೋಡಿ, 30 ರೂಪಾಯಿಗೆ ಇಷ್ಟೇ ಕೊಟ್ಟಿರೋದಿಲ್ಲಿ. ಅಲ್ಲಿ ಹಳ್ಳಿ ಕಡೆ ಒಂದೊಂದು ಉಂಡೆನೇ ಬರುತ್ತೆ. ಫೈನಲಿ ಅಲ್ಲಿ ತಿಂಡಿ ತಿಂದು ಇಲ್ಲ ಹಣ್ಸ್ಕೊಂಡು ತಿಂದು ಬರೀ 30 ರೂಪಾಯಿಗೆ ಇಷ್ಟೇ. ಈಗ ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಮೂವಿಗೆ ಹೋಗ್ತಾ ಇದ್ದೀವಿ. ಹೊಸ ಮೂವಿ ಕಲ್ಕಿ ಮೂವಿಗೆ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಹಣ್ಸ್ಕೊಂಡು ತಗೊಂಡು 100 ರೂಪಾಯಿಗೆ ಬರೀ 5 ಹಣ್ಸಿನಹಣ್ಣು. ಇವತ್ತು ನಾವು ಮೂವಿಗೆ ಹೋಗ್ತಿದ್ದೀವಿ, ಬನ್ನಿ. ಇವತ್ತು ಏನೇನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಬೋದು. ಎಲ್ಲೂ ಸ್ಕಿಪ್ ಮಾಡ್ದಾನೆ ಬುಕ್ ಮಾಡಿದ್ದೀವಿ, ಆಟೋ ಬುಕ್ ಮಾಡಿದ್ದೀವಿ. ಮೂವಿ ತಕ ಹೋಗ್ತಾ ಇದ್ದೀವಿ. ಫೈನಲಿ ನಾವು ಕಲ್ಕಿ ಮೂವಿಗೆ ಬಂದಿದ್ದೀವಿ ಇವತ್ತು ಮೂವಿ ನೋಡೋಕ್ಕೆ. ಸೊ ಇದೇ ಕಲ್ಕಿ ಮೂವಿ, GT mall ಪಕ್ಕದಲ್ಲೇ ಇರೋದು ಈ ಥಿಯೇಟ್ರು, ಪ್ರಸನ್ನ ಥಿಯೇಟ್ರು. ಇವತ್ತು ಇಲ್ಲಿಗೆ ಬಂದಿದ್ದೀವಿ, ಬನ್ನಿ ಒಳಗಡೆಗೆ ಹೋಗೋಣ. ಫೈನಲ್ ಈಗ ನಾವು ಮೇಲ್ಗಡೆಗೆ ಹೋಗ್ತಾ ಇದ್ದೀವಿ. ಗೋಲ್ಡನ್ ಸೀಟ್ ಬುಕ್ ಮಾಡಿದ್ದು, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಸ್ಟಾರ್ಟ್ ಆಗಿದೆ ಅನ್ಕೋತೀನಿ ಆಗಲೇ. ಇದ್ದೀವಿ. ಈಗ ಬಂದಿದ್ವಿ, ಸ್ಟಾರ್ಟ್ ಆಗುತ್ತೆ ಇನ್ನೇನು, ಇನ್ನು ಯಾರೂ ಬಂದಿಲ್ಲ.